Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಕಲರ್ಸ್ ಕನ್ನಡದಲ್ಲಿ ಕ್ವಾಟ್ಲೆ ಕಿಚನ್ ಅಂತ ಒಂದು ರಿಯಾಲಿಟಿ ಶೋ ನಡೀತಾ ಇದೆ. ಈ ಕ್ವಾಟ್ಲೆ ಕಿಚನ್ ಬಗ್ಗೆ ಮಾತನಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ನಿನ್ನೆ ನಡೆದಂತಹ ಒಂದು ಎಪಿಸೋಡ್ ರಿವ್ಯೂ ಆಗಿರುತ್ತೆ, ಜೊತೆಗೆ ಈ ಒಂದು ಕ್ವಾಟ್ಲೆ ಕಿಚನ್ ಬಗ್ಗೆ ಇನ್ಫಾರ್ಮೇಶನ್ ಆಗಿರುತ್ತೆ. ಈ ಕ್ವಾಟ್ಲೆ ಕಿಚನ್ ಯಾವ ರೀತಿ ಇರುತ್ತೆ, ಏನು ಎತ್ತ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಮಾತನಾಡೋಣ ಬನ್ನಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮೀಡಿಯಾದಲ್ಲಿ ಬರುವಂತಹ ಎಲ್ಲ ಒಂದು ಸುದ್ದಿಗಳಿರ್ಬೋದು ಅಥವಾ biggboss ಬಗ್ಗೆ ಅಪ್ಡೇಟ್ಸ್ ಇರ್ಬೋದು, ಮತ್ತೆ ಕಲರ್ಸ್ ಕನ್ನಡ, ಜೀ ಕನ್ನಡದಲ್ಲಿ ಬರುವಂತಹ ಹೊಸ ಹೊಸ ಧಾರಾವಾಹಿ ಧಾರಾವಾಹಿಗಳ ಬಗ್ಗೆ ನನ್ನ ಒಂದು ವಿಡಿಯೋದಲ್ಲಿ ನನ್ನ ಒಂದು ಚಾನಲಲ್ಲಿ ನಾನು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಮೊದಲಾಗಿ ಕ್ವಾಟ್ಲೆ ಕಿಚನ್ನ ನಡ್ಸ್ಕೊಡ್ತಾ ಇರೋದು ಬಂದ್ಬಿಟ್ಟು ನಮ್ಮ ಕುರಿ ಪ್ರತಾಪು ಹಾಗೆ ನಮ್ಮ ಅನುಪಮಾ ಗೌಡ ಅವರು. ಅನುಪಮಾ ಗೌಡ ಮತ್ತೆ ಕುರಿ ಪ್ರತಾಪ್ ಅವರ ಆ್ಯಂಕರಿಂಗ್ ಅಲ್ಲಿ ನಡೀತಾ ಇರುವಂತಹ ಈ ಒಂದು ಶೋ ನಿಜವಾಗ್ಲೂ ಸೂಪರ್ ಹಿಟ್ ಅಂತ ಹೇಳ್ತೀನಿ. ಪ್ರೋಮೋ ನೋಡ್ತಾ ಇದ್ದೆ, ಒಂದು ವಾರದಿಂದ ಪ್ರೋಮೋ ಬರ್ತಾ ಇತ್ತು, ಮಜಾ ಟಾಕೀಸ್ ಬದಲಾಗಿ ಕ್ವಾಟ್ಲೆ ಕಿಚನ್ ಬರುತ್ತೆ ಅಂತ. ಈ ಕ್ವಾಟ್ಲೆ ಕಿಚನ್ ಏನ್ ಡಿಫ್ರೆನ್ಸ್ ಇರುತ್ತೆ ಅಂತ ಅನ್ಕೋತಾ ಇದ್ದೆ. ಕೆಲವರು ಕಾಮಿಡಿ ಕಿಲಾಡಿಗಳು ಇದ್ದಂತಹವರು, ಹಾಗೆ ಜೀ ಕನ್ನಡದ ಗಿಲ್ಲಿ ನಟ ಇರ್ಬೋದು, ಎಲ್ಲರೂ ಒಂಥರ ಕ್ವಾಟ್ಲೆ ಕೊಡೋಕ್ಕೆ ಕಾಮಿಡಿ ಕಾಮಿಡಿಯನ್ಸ್ಗಳು ಜಾಸ್ತಿ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕುಕ್ಗಳು ಬಂದ್ಬಿಟ್ಟು ಫೇಮಸ್ ಕುಕ್ಗಳು ಇದ್ದಾರೆ, ಮತ್ತು ಧಾರಾವಾಹಿನಲ್ಲಿ ನಡ್ಸ್ ನಟಿಸಿರುವಂತಹ ಕೆಲವರು ಇದ್ದಾರೆ. ಇಡೀ ಕ್ವಾಟ್ಲೆ ಕಿಚನ್ ನಿಜವಾಗ್ಲೂ ಒಂದು ಮಜಾ ಮಸ್ತಿ ಮಸ್ತಿ ನೀಡುವಂತಹ ಒಂದು ಶೋ ಅಂತ ಹೇಳ್ತೀನಿ. ಇರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್ ಇರ್ಬೋದು, ಅಥವಾ ಒಂದು ಕ್ವಾಟ್ಲೆ ಕೊಡುವಂತಹ ಕಂಟೆಸ್ಟೆಂಟ್ ಇರ್ಬೋದು, ಕುಕ್ ಕಂಟೆಸ್ಟೆಂಟ್ ಇರ್ಬೋದು, ಎಲ್ಲರೂ ಕೂಡ ಸೂಪರ್ ಅಂತ ಹೇಳ್ತೀನಿ. ಮತ್ತು ಇದರ ಒಂದು ಕ್ವಾಟ್ಲೆ ಕಿಚನ್ನ ಜಡ್ಜ್ ಆಗಿ ಬಂದ್ಬಿಟ್ಟು ನಮ್ಮ ಶ್ರುತಿ ಮ ಶ್ರುತಿ ಅಮ್ಮ ಇದ್ದಾರೆ, ಮತ್ತು ಕೌಶಿಕ್ ಒಂಥರ ಮ್ಯಾಡ್ ಮ್ಯಾನ್ ಅಂತಲೇ ಕರಿಬೋದು, ಒಂಥರ ಡಿಫ್ರೆಂಟ್ ಕುಕ್ ಅಂತಲೇ ಹೇಳ್ಬೋದು. ಸೊ ಕೌಶಿಕ್ ಅವರು ಮೇಯ್ನ್ ಚೆಫ್ ಚೆಫ್ ಕೌಶಿಕ್ ಅವರು ಇರ್ತಾರೆ. ಇಬ್ಬರು ಜಡ್ಜಸ್ಸು ನಮ್ಮ ಶ್ರುತಿ ಅಮ್ಮ ಮತ್ತು ಕೌಶಿಕ್ ಚೆಫ್ ಕೌಶಿಕ್ ಅವರು. ಸೊ ಇವರಿಬ್ರು ಜಡ್ಜಸ್ ಆಗಿರ್ತಾರೆ. ಇನ್ನು ಆ್ಯಂಕರಿಂಗಿಗೆ ಬಂದರೆ ಕುರಿ ಪ್ರತಾಪ್ ಮತ್ತು ನಮ್ಮ ಅನುಪಮ ಗೌಡ ಅವರು ಬ್ಯಾಕ್ ಟು ಬ್ಯಾಕ್ ಶೋಸ್ಗಳು ಮಾಡ್ತಾ ಇದ್ದಾರೆ ನಮ್ಮ ಅನುಪಮ ಗೌಡ ಅವರು. ಸೊ ಎಲ್ಲರಿಗೂ ಕೂಡ ಒಂಥರ ಖುಷಿ ನಮ್ಮ ಅನುಪಮ ಗೌಡ ಅವರ ಆ್ಯಂಕರಿಂಗ್ ನೋಡೋದಕ್ಕೆ. ಸೊ ಫೈನಲಿ ಇಬ್ಬರು ಕುರಿ ಪ್ರತಾಪ್ ಆಗಿರ್ಬೋದು, ಅನುಪಮ ಗೌಡ ಅವರ ಒಂದು ಈ ಒಂದು ಏನಂತಾರೆ ಆ್ಯಂಕರಿಂಗಲ್ಲಿ ತುಂಬಾ ಕ್ವಾಟ್ಲೆಗಳಿರುತ್ತೆ, ಹಾಗೆ ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ ಅಂತ ಹೇಳ್ತೀನಿ. ಈ ಕ್ವಾಟ್ಲೆ ಕಿಚನಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಮಾತನಾಡೋದಾದ್ರೆ, ಕ್ವಾಟ್ಲೆ ಕಿಚನಲ್ಲಿ ಹತ್ತು ಜನ ಕ್ವಾಟ್ಲೆಗಳಿರ್ತಾರೆ, ಹತ್ತು ಜನ ಕುಕ್ಗಳಿರ್ತಾರೆ. ಸೊ ಈ ಕುಕ್ಗಳಿಗೆ ಕ್ವಾಟ್ಲೆನ ಸೆಲೆಕ್ಟ್ ಮಾಡಿ ಆಲ್ರೆಡಿ ನಿನ್ನೆ ಸೆಲೆಕ್ಷನ್ ಮುಗ್ದಿದೆ. ಅಂದರೆ ಅವರವರೇ ಸೆಲೆಕ್ಷನ್ ಮಾಡ್ಕೊಳ್ಳೋಂಥದ್ದು. ಬಾಕ್ಸಲ್ಲಿ ಒಂದು ಬಲೂನಲ್ಲಿ ಇಟ್ಟಿರ್ತಾರೆ. ಸೊ ಇವರು ಒಂದು ಬ್ಯಾಡ್ಜನ್ನು ಹಾಕಿ ಹಾಕೊಂಡಿರ್ತಾರೆ. ಆ ಬ್ಯಾಡ್ಜಲ್ಲಿರುವಂತಹ ಕಲರು ಮತ್ತು ಇವರು ತೆಗೆದಂತಹ ಬಲೂನ್ ಕಲರು ಸೇಮ್ ಇದ್ದರೆ ಸೊ ಅವ್ರನ್ನ ಇವರು ಪೇರಾಗಿ ತಗೋತಾರೆ. ಅಂದರೆ ಕ್ವಾಟ್ಲೆಗಳನ್ನು ಕುಕ್ಕು ಜೊತೆ ಪೇರ್ ಮಾಡೋವಂಥದ್ದು. ನಿಜವಾಗ್ಲೂ ಇಡೀ ಶೋ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನೀವು ನಕ್ಕು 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 ಸಾಕಾಗ್ತೀರಾ. ನಕ್ಕು ನಗೋ ಜೊತೆಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಮನೋರಂಜನೆ. ನಿಜವಾಗ್ಲೂ ಒಂದು ಪವರ್ ಪ್ಯಾಕ್ ಒಂದು ರಿಯಾಲಿಟಿ ಶೋ ಅಂತ ಹೇಳ್ಬೋದು. ಈ ಕ್ವಾಟ್ಲೆ ಕಿಚನ್ ಒಂದು ಡಿಫ್ರೆಂಟ್ ರೀತಿಯಲ್ಲಿದೆ. ಮೊದಲು ಸುವರ್ಣದಲ್ಲಿ ಬರ್ತಾ ಇತ್ತು, ಬಟ್ ಅದು ಸ್ವಲ್ಪ ಡಿಫ್ರೆಂಟು. ಬಟ್ ಇದು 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 ಅಲ್ಲಿ ಜಸ್ಟ್ ಕುಕ್ಗಳಿದ್ರು, ಜಡ್ಜ್ಗಳಿದ್ರು, ಆ್ಯಂಕರಿಂಗಲ್ಲಿದ್ರು. ಬಟ್ ಇದ್ರ ಕ್ವಾಟ್ಲೆಗಳು ಬೇರೆ ಸಪ್ರೇಟ್ ಇದ್ದಾರೆ. ಸೊ ಹಾಗಾಗಿ ಇದು ಸ್ವಲ್ಪ ಡಿಫ್ರೆಂಟು. ಅದರಲ್ಲೂ ಕೂಡ ನಿನ್ನೆ ಒಂದು ಟಾಸ್ಕ್ ಕೊಡ್ತಾರೆ, ಒಂದು ಐರನ್ ಬಾಕ್ಸ್ ಮೇಲೆ ಹಾಫ್ ಆಯಿಲ್ನ ಹಾಕಿ ಕೊಡಬೇಕು ಅನ್ನೋದು ಕೌಶಿಕ್ ಚೆಫ್ ಚೆಫ್ ಕೌಶಿಕ್ ಅವರು ಒಂದು ಟಾಸ್ಕ್ ಕೊಡ್ತಾರೆ. ಈ ಟಾಸ್ಕಲ್ಲಿ ಯಾರ್ಯಾರೆಲ್ಲ ಗೆಲ್ತಾರೆ ಅನ್ನೋದನ್ನ ನೋಡಬೇಕು. ಇನ್ನು ಯಾರ್ಯಾರು ಪೇರಪ್ ಆಗಿದ್ದಾರೆ ಅಂತ ನೋಡೋದಾದ್ರೆ ನಮ್ಮ ಗಿಲ್ಲಿ ನಟಕ್ಕೆ ಗಿಲ್ಲಿ ನಟಂಗೆ ನಮ್ಮ ದಿಲೀಪ್ ಶೆಟ್ಟಿ. ಹಾಗೆ ಯಾರ್ಯಾರು ಏನು ಗೊತ್ತಾ, ಇಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಅವ್ರ ಕ್ವಾಟ್ಲೆಗಳನ್ನ ಯಾರು ಬೇಡ ಅಂತ ಅನ್ಕೋತಾರೋ ಅವ್ರವರೇ ಸಿಕ್ಕಿದ್ರು ನಿನ್ನೆ. ಅದು ಸ್ವಲ್ಪ ಕುಕ್ಕಳಿಗೆ ಬೇಜಾರು, ಎಷ್ಟು ಕ್ವಾಟ್ಲೆ ಕೊಡ್ತಾರೋ, ಇವ್ರು ಬೇಡಪ್ಪ ನನಗೆ ಪ್ರತಾಪ್ ಬೇಡ ಅಂತ ಅಂತಿದ್ರು ನಮ್ಮ ಚಂದ್ರು ಅವರು. ಸೊ ಪ್ರತಾಪೇ ಸಿಕ್ಕಿದ್ರು. ಇನ್ನು ನಮ್ಮ ಇವರಿರ್ಬೋದು ತುಕಾಲಿ ಸಂತೋಷ್, ಸ ತುಕಾಲಿ ಸಂತೋಷು ಬೇಡ ಅಂತಿದ್ರು ಶೌರಿ ಮೇಡಮ್ ಅವರು. ಸೊ ಅವ್ರಿಗೆ ಅವ್ರು ಸಿಕ್ಕಿದ್ರು. ಸೊ ಹಂಗಾಗಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಇರುವಂಥವ್ರು ಒಂಥರ ಎಲ್ಲ ಮಿಕ್ಸ್ ಇರುತ್ತೆ. ಕಾಮಿಡಿ ಅಂತೂ ಎಂಟರ್ಟೈನ್ಮೆಂಟ್ಗಂತೂ ಕಡಿಮೆನೇ ಇಲ್ಲ ಅಂತ ಅನ್ನಿಸ್ತು ನನಗೆ ಈ ಒಂದು ಕ್ವಾಟ್ಲೆ ಕಿಚನು. ನಿನ್ನೆ ಏನು ಪೇರ ಪೇರ ಸೆಲೆಕ್ಷನ್ ಆಗಿದೆ. ಇನ್ನು ವಾಣಿಯವರು ಚಂದನ್ಗೆ, ಮತ್ತು ಸೂರಜು, ನಿವೇದಿತಾ ಗೌಡ ಇದ್ದಾರೆ, ಮತ್ತು ನಮ್ಮ ಗಿಲ್ಲಿ ನಟ ಇದ್ದಾರೆ, ತುಕಾಲಿ ಸಂತೋಷು, ಇವರೆಲ್ಲ ಇದ್ದಾಗ ಮಜಾ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಕಾಮಿಡಿ ಅಂತೂ ಇದ್ದೇ ಇರುತ್ತೆ. ಮೇಯ್ನು biggboss ಲೆವೆನಲ್ಲಿರುವಂಥ ಒಂದು ಕಂಟೆಸ್ಟೆಂಟ್, ಮೇಯ್ನ್ ಕಂಟೆಸ್ಟೆಂಟ್ ನಮ್ಮ ಧನರಾಜ್ ಕೂಡ ಇದ್ದಾರೆ. ಸೊ ಇವರೆಲ್ಲರೂ ಕೂಡ ಕಾಮಿಡಿಯನ್ಸ್ಗಳೇ, ಕಾಮಿಡಿಗಂತೂ ಕಡಿಮೆ ಇರಲ್ಲ, ನಕ್ಕು ನಕ್ಕು ಸಾಕಾಗುತ್ತೆ. ಅದ್ರ ಜೊತೆಗೆ ಟಾಸ್ಕ್ಗಳನ್ನ ನೋಡೋಕೆ ಸಿಕ್ಕತ್ತೆ, ಯಾರು ಟಾಸ್ಕಲ್ಲಿ ಗೆದ್ದುತ್ತಾರೆ, ಯಾರು ಟಾಸ್ಕ್ ಗೆದ್ದುಬಿಟ್ಟು ಈ ವೀಕೆಂಡಲ್ಲಿ ಎಲಿಮಿನೇಷನ್ ಆಗೋದನ್ನ ವಾಪಸ್ ಬರ್ತಾರೆ. ಎಲಿಮಿನೇಷನ್ ಕೂಡ ಇರುತ್ತೆ ಈ ಒಂದು ಏನು ಕ್ವಾಟ್ಲೆ ಕಿಚನ್ ಶನಿವಾರ ಭಾನುವಾರ ನಡೆಯುವಂಥ ಒಂದು ಶೋನಲ್ಲಿ ಎಲಿಮಿನೇಷನ್ ಕೂಡ ಇರುತ್ತೆ. ಯಾರು ಈ ಟಾಸ್ಕಲ್ಲಿ ಗೆಲ್ಲೋದಿಲ್ಲ. ಸೊ ಲಾಸ್ಟ್ ಫೈನಲಿ ಅವ್ರ ಮಾರ್ಕ್ಸ್ ಯಾರು ಕಮ್ಮಿ ಇರುತ್ತೆ, ಸೊ ಅವರು ಒಂದೊಂದೇ ಒಂದೊಂದೇ ಜೋಡಿ ಎಲಿಮಿನೇಟ್ ಆಗ್ತಾ ಹೋಗ್ತಾರೆ. ಸೊ ಆ ರೀತಿ ಇರುತ್ತೆ. ಮತ್ತು ಇವತ್ತು ಅಡುಗೆ ಮಾಡೋದಕ್ಕೂ ಕೂಡ ಒಂದು ಪ್ರೋಮೋ ಬಂತು. ಈ ಪ್ರೋಮೋದಲ್ಲಿ ಏನಿತ್ತಪ್ಪ ಅಂದರೆ, ಕ್ವಾಟ್ಲೆಗಳೆಲ್ಲ ಏನು ಸೆಲೆಕ್ಷನ್ ಇದಾರಲ್ಲ, ಸೊ ಆ ಕ್ವಾಟ್ಲೆಗಳ ಹತ್ರನೇ ದಿನಸಿನ ತರಿಸ್ಕೋಬೇಕು. ಮತ್ತು ಅವರು ಕೊಟ್ಟಂಥ ದೊಡ್ಡ ದೊಡ್ಡ ಗ್ಲೌಸ್ ಕೊಟ್ಟಿರ್ತಾರೆ, ಆ ಗ್ಲೌಸಲ್ಲಿ ಜೊತೆ ಅಡುಗೆ ಮಾಡಬೇಕು ಕುಕ್ಗಳು. ಅದೇ ಒಂದು ಇವರಿಗೆ ಕೊಟ್ಟಿರುವಂತಹ ಟಾಸ್ಕು. ಸೊ ಆ ಅಡುಗೆಗಳಲ್ಲಿ ಏನು ಚೆನ್ನಾಗಿರುತ್ತೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಕುಕ್ಗಳು ಶ್ರುತಿ ಮ್ಯಾಮ್ ಸಾರಿ ಜಡ್ಜ್ಗಳು ಶ್ರುತಿ ಮ್ಯಾಮ್ ಮತ್ತು ಕೌಶಿಕ್ ಚೆಫ್ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ ಯಾರು ಚೆನ್ನಾಗಿರೋದು. ಸೊ ಅವರು ಫಸ್ಟ್ ಇರ್ತಾರೆ, ಸೊ ಯಾರು ಚೆನ್ನಾಗಿರಲ್ಲ ಅವ್ರು ಲಾಸ್ಟ್ ಇರ್ತಾರೆ. ಸೊ ಆ ರೀತಿ ತುಂಬಾ ಡಿಫ್ರೆಂಟ್ ಒಂದು ಶೋ, ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ. ನೀವು ಯಾರ್ಯಾರೆಲ್ಲ ಈ ಒಂದು ಶೋನ ನೋಡ್ತಾ ಇಲ್ಲ ದಯವಿಟ್ಟು ನೋಡಿ, ತುಂಬಾ ಸೂಪರ್ ಆಗಿದೆ. ನನಗೆ ಎಸ್ಪೆಷಲಿ ಸಖತ್ ಇಷ್ಟ ಆಯಿತು. ಅದಕ್ಕೆ ನಾನು ರಿವ್ಯೂನ ಫಸ್ಟ್ ನೋಡ್ತಾ ಇದ್ದೆ, ಬಟ್ ಹೇಗಿರುತ್ತೆ ಅಂತ ಒಂದು ಎಪಿಸೋಡ್ನ ನೋಡೋಣ, ಅದಾದಮೇಲೆ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡು ಇದ್ರ ಬಗ್ಗೆ ಹೇಳಿರಲಿಲ್ಲ. ಲಾಸ್ಟ್ ನೆನ್ನೆ ಏನೋ ನಿನ್ನೆ ಒಂದು ಒಂಬತ್ತು ಗಂಟೆಗೆ ನಡೀತಲ್ವ ಆ ಶೋ, ತುಂಬಾ ಚೆನ್ನಾಗಾಯಿತು. ಸೊ ಹಾಗಾಗಿ ನಾನು ಇವತ್ತು ರಿವ್ಯೂನ ಮಾಡ್ತಾ ಇದ್ದೀನಿ. ಕ್ವಾಟ್ಲೆ ಕಿಚನ್ಗೆ ಆಲ್ the best, Dhanraj ಅವ್ರಿಗೂ ಆಲ್ the best, ಅದಕ್ಕೆ ಪ್ರತಾಪ್, ಸುಮಾರು ಜನ ಕ್ವಾಟ್ಲೆಗಳಿದ್ದಾರಲ್ವ ಅವರೆಲ್ರಿಗೂ ಕೂಡ ಆಲ್ the best ಹೇಳ್ತೀನಿ. ಹಾಗೆ ಕುಕ್ಗಳಿಗೂ ಕೂಡ ಇವ್ರು ಕಾಟನ ತಪ್ಪು ಕಾಟನ ತಡ್ಕೊಂಡು ಚೆನ್ನಾಗಿ ಅಡುಗೆ ಮಾಡಲಿ, ಪ್ರೈಸ್ ತೊಗೊಳ್ಳಿ ಅಂತೇಳಿ ಆಲ್ the best ಹೇಳೋಣ. ಇಡೀ ಟೀಮ್ಗೆ ಆಲ್ the best. ಹಾಗೆ ಕ್ವಾಟ್ಲೆ ಕಿಚನ್ಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾವ್ಯಾವೆಲ್ಲ ಕಂಟೆಸ್ಟೆಂಟ್ ನಿಮ್ಗೆ ಇಷ್ಟ ಆದರು, ಯಾರ್ಯಾರೆಲ್ಲ ಪ್ರೇ ಪೇರ್ಗಳು ಮಾಡಿದ್ರಲ್ವ, ಕ್ವಾಟ್ಲೆಗಳ ಜೊತೆ ಕುಕ್ನ ಪೇರ್ ಮಾಡಿದ್ರಲ್ವ, ಸೊ ಆ ಪೇರ್ಗಳು ಯಾರ್ಯಾರೆಲ್ಲ ಇಷ್ಟ ಆದ್ರು ಅಂತ ಮರೀದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್ ಗೈಸ್, ಮತ್ತೊಂದು ಹೊಸ ವೀಡಿಯೋ ಜೊತೆ ಬರ್ತೀನಿ.